Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಏಕೀಕರಣಕ್ಕೆ ಹುತಾತ್ಮ ಪೈಲ್ವಾನ್ ರಂಜಾನ್ ಸಾಬ್ ಪುತ್ಥಳಿಯನ್ನು ಹಿಂದಿನ ಸರ್ಕಾರ ನಮ್ಮ ಶ್ರೀರಾಮುಲು ಸಾಹೇಬರು ಡಿಸ್ಟಿಕ್ ಮಿನಿಸ್ಟರ್ ಇದ್ದಾಗ ಅದನ್ನು ಗ್ರ್ಯಾಂಟ್ ಸ್ಯಾಂಕ್ಷನ್ ಮಾಡಿದ್ರು. ಅವಾಗಿಂದ ಇದು ಮಾಡ್ತು ಅದು ಪ್ಲೇಸ್ಗೋಸ್ಕರ ಸ್ವಲ್ಪ ಲೇಟ್ ಆಗಿದ್ದ ಅವಸರಿಗೆ ಮೊನ್ನೆ ನಮ್ಮ ಇಬ್ರಾಹಿಂ ಬಾಬಣ್ಣವರು ಇನ್ಸ್ಟಿಟ್ಯೂಟ್ ತಗೊಂಡು ಅದನ್ನು ಎಲ್ಲಿ ಜಗದಿ ನಿಗದಿ ಮಾಡ್ಬೇಕಂತಂದು DC ಅವರ ಹತ್ರ ಚರ್ಚೆ ಮಾಡಿ ಒಂದು ಜಾಗನ ನಿಗದಿಪಡಿಸಿದ್ವಿ. ತದನಂತರ ಪುತ್ಥಳಿ ಆರ್ಡರ್ ಕೊಟ್ಟೈತೆ. ಆ ಪುತ್ಥಳಿ ಕೂಡ ರೆಡಿ ಆಗಿದೆ. ನಾವು ಶಾಸಕರು, ನಗರ ಶಾಸಕರು ಮತ್ತು ಗ್ರಾಮೀಣ ಶಾಸಕರು ಚರ್ಚೆ ಮಾಡಿ, ಅವರ ಹತ್ರ ಚರ್ಚೆ ಮಾಡಿ ನಾವು ಒಂದು ಡೇಟ್ ಫಿಕ್ಸ್ ಮಾಡ್ಕೊಂಡು ನಾವು ಅನಾವರಣ ಮಾಡ್ಬೇಕಂತಂದೇಳಿ ಅಕ್ಟೋಬರ್ 2 ಆಗಲಿ ನವೆಂಬರ್ 1 ಆಗಲಿ ಮಾಡ್ಬೇಕಂತಂದೇಳಿ ನಮ್ಮ ಸಮಾಜ ಕಮಿಟಿ ಮೆಂಬರ್ಸ್ ನಾವೆಲ್ಲ ಚರ್ಚೆ ಮಾಡಿ MLA ಅವರು ಏನು ಇದು ಡೈರೆಕ್ಷನ್ ಕೊಡ್ತಾರೆ ಅದ್ರ ಮೇಲೆ ಮುಂದುವರ್ಬೇಕಂತ.
ಕರ್ನಾಟಕ ಏಕೀಕರಣದಲ್ಲಿ ಹುತಾತ್ಮರಾದ ಪೈಲ್ವಾನ್ ರಂಜಾನ್ ಸಾಬ್ ಅವರ ಮೊಮ್ಮಗ ಮಾತಾಡೋದು ಪಿ ಶರ್ಮಶೋನ್ ಅಂತ. ಇವಾಗ ಪುತ್ಥಳಿ ಬಗ್ಗೆ ನೀವು ಕೇಳ್ತಿದ್ರಿ. ಪುತ್ಥಳಿ ಆಲ್ರೆಡಿ ರೆಡಿ ಆಗಿದೆ. ನಮ್ಮ ಹೋದ ಸರ್ಕಾರದಲ್ಲಿದ್ದಾಗ ಶ್ರೀರಾಮುಲು ಸಾರ್ ಮಂತ್ರಿ ಇದ್ದಾಗ 32 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿದೆ, ಗ್ರಾಂಟ್ ಆಗಿದೆ. ಇವಾಗ ಪುತ್ಥಳಿ ಈ ಸರ್ಕಾರದಲ್ಲಿ ನಮ್ಮ ಶಾಸಕರು ಕೂಡ ಸ್ವಲ್ಪ ಇದು ಮಾಡಿದ್ದಾರೆ.
ಸಚಿವರು
ಇವಾಗ ಪುತ್ಥಳಿ ರೆಡಿ ಆಗಿದೆ, ಅದು ತಾರೀಕು ಇನ್ನು ನಿಗದಿಪಡಿಸಿಲ್ಲ, ಡೇಟ್ ಕೊಟ್ಟಿಲ್ಲ ಇನ್ನು.
ಡೇಟ್ ಕೊಟ್ಟಿಲ್ಲ.
ಇವಾಗ ನಾವು ಸಂಘ ಕಮಿಟಿಯವರು ಸದಸ್ಯರು ಕೂತ್ಕೊಂಡು ಮಾತಾಡ್ಕೊಂಡು ಒಂದು ಡೇಟ್ ಶಾಸಕರ ಹತ್ರ ಚರ್ಚೆ ಮಾಡ್ಕೊಂಡು ಒಂದು ಡೇಟ್ ಫಿಕ್ಸ್ ಮಾಡ್ಕೊಂತೀವಿ.
ಶಾಸಕರು ಸಚಿವರು
ಇವಾಗ ನೆಕ್ಸ್ಟ್ ಅಕ್ಟೋಬರ್ 2ಕ್ಕ ಇಲ್ಲಾಂದ್ರೆ ನವೆಂಬರ್ 1, ಅದಕ್ಕೆ ನಾವು ಫಿಕ್ಸ್ ಮಾಡ್ಬೇಕಂತ ಡೇಟ್ ಇದೆ. ಇದರಲ್ಲಿ ನಮ್ಮ ಕಮಿಟಿ ಮೆಂಬರ್ಸ್, ನಮ್ಮ ಸಮಾಜದ ಮುಖಂಡರು, ಜಿಲ್ಲಾಧ್ಯಕ್ಷರು ಮೌಲಾಲಿ ಸಾಬ್ ಅಂತ, ನಾವು ಡೇಟ್ ಫಿಕ್ಸ್ ಮಾಡ್ಕೊಂಡು ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡಿ ನಾವು ಡೇಟ್ ಫಿಕ್ಸ್ ಮಾಡ್ತೀವಿ.
ಕಾಂಟ್ರಾಕ್ಟರ್ ಯಾರು ಅದಕ್ಕೆ?
ಕಾಂಟ್ರಾಕ್ಟ್ ಮೊದಲು ಬಂದು ಪುತ್ಳಿದ ಹೈಟ್ ಬಂದು
ಎಷ್ಟು ಹೈಟ್ ಇದೆ, ವೇಟ್ ಇದೆ?
ನಿರ್ಮಿತಿ ಕೇಂದ್ರ.
ನಿರ್ಮಿತಿ ಕೇಂದ್ರ ಅಂತ ಅವ್ರು ಆರ್ಡರ್ ಮಾಡಿದ್ದಾರೆ. ಬೆಂಗಳೂರಲ್ಲಿ ನಾವು ಒಂದೇ ಒಂದ್ ಸತ್ರ ಎರಡು ಸತಿ ಹೋಗಿ ಚೆಕ್ ಮಾಡ್ಕೊಂಬಂದ್ವಿ. ಎಲ್ಲ ನಾವು ಕರೆಕ್ಷನ್ ಮಾಡಿ ಕರೆಕ್ಟ್ ಮಾಡಿದ್ದಾರೆ.
ಎಷ್ಟು ಫೀಟ್ ಇರ್ಬೋದು?
6 ಫೀಟ್ ಇದೆ ಪುತ್ಥಳಿ, 300 ಕೆಜಿ, 300 ಕೆಜಿ ಇದೆ.
ಎಲ್ಲ ಕಂಚಿಂದ?
ಹ್ಞೂ, ಎಲ್ಲ ಕಂಚಿಂದ ಮಾಡಿದ್ದಾರೆ.
Standing position?
ಹ್ಞೂ, ಸ್ಟ್ಯಾಂಡಿಂಗ್ ಪೊಸಿಷನ್.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.